Davanagere ಜಿಲ್ಲೆ ಹರಿಹರ ತಾಲೂಕಿನ ಭಾನುವಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಯಿತು. ಮಧ್ಯಾಹ್ನ 1:30ಕ್ಕೆ ಮತದಾನ ಆರಂಭವಾಗಿತ್ತು. 23 ಸದಸ್ಯರನ್ನ ಹೊಂದಿರುವ ಗ್ರಾಮ ಪಂಚಾಯಿತಿಯಲ್ಲಿ 12 ಮತಗಳನ್ನು ಪಡೆದು ವೆಂಕಟೇಶ್ ರೆಡ್ಡಿರವರು ಅಧ್ಯಕ್ಷ ಸ್ಥಾನವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ಚುನಾವಣಾಧಿಕಾರಿ ಹಾಗೂ ಚುನಾವಣೆಯಲ್ಲಿ ವಿಜಯಶಾಲಿಯಾದ ವೆಂಕಟೇಶ್ ರೆಡ್ಡಿ ಅವರು ಮಾತನಾಡಿ ಮಾಹಿತಿ ಮತ್ತು ಸಂತಸ ಹಂಚಿಕೊಂಡರು. ವರದಿ ಸೈಯದ್ ಶಾಮೀರ್, AB News Kannada, Davanagere.
ಭಾನುವಳ್ಳಿ ಅಲ್ರಿ, ಭಾನುವಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಚುನಾವಣೆಗೆ ನನ್ನನ್ನು ಚುನಾವಣಾ ಅಧಿಕಾರಿ ನೇಮಿಸಿದ್ರಿಂದ ಈ ದಿನ ಚುನಾವಣೆ ನಡೆಸಿ ಇಬ್ಬರು ನಾಮಪತ್ರವನ್ನು ಸಲ್ಲಿಸ್ತಾರೆ. ಮಂಜಪ್ಪ ಪಿ ಮತ್ತು ವೆಂಕಟೇಶ್. ಪುರುಷೋತ್ತಮ ಸಮಿತಿಯ ಕಾರ್ಯದರ್ಶಿಯಾದ GM ಮರುಸಿದೆಯಾದ ನಾನು ಈ ಭಾನುವಳ್ಳಿ ಗ್ರಾಮ ಪಂಚಾಯತಿಯಾಗಿ ಅಧ್ಯಕ್ಷರ ಚುನಾವಣೆಗೆ ನಾನು ನೇಮಿಸಿರುವುದರಿಂದ ಅಧ್ಯಕ್ಷ ಚುನಾವಣೆ ಸರಳವಾಗಿ ನಡೆಯಿತು. ಯಾವುದೇ ಏನು ತೊಂದರೆ ಇಲ್ಲದೆ ಅಭ್ಯರ್ಥಿ ಅದರಲ್ಲಿ.
ಭಾನುವಳ್ಳಿಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ಬಂದಿದ್ದೆ. ಎಲ್ಲ ನನ್ನ ಸದಸ್ಯರು ಕೂಡಿ ನನ್ನ ಪಕ್ಷಪಾತ ಭೇದ ಇಲ್ಲದೆ ಆಯ್ಕೆಯನ್ನು ಮಾಡಿಕೊಟ್ಟವರಿಗೆ ನನ್ನ ಧನ್ಯವಾದಗಳು. ಇನ್ನು ಮುಂದೆ ಅವರು ಹೇಳಿದಂತೆ ಅನುದಾನ ಆಯಿತು ಮತ್ತು ಯಾವುದೇ ಲೋಪದೋಷ ಮಾಡದಂತೆ ನಡೆಸಿಕೊಂಡು ಹೋಗುತ್ತೇನೆ.